ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರಿಗೆ ಏನಂದ್ರೆ, ನಿಮ್ಮ ಹೆಸರು ಮತ್ತೆ ನಿಮ್ಮ ಹುದ್ದೆ, ಆ ಉನ್ನ ಉನ್ನತ ಶಿಕ್ಷಣ ಸಚಿವರು ಅಂತ ಹೇಳ್ತೀವಲ್ಲ, ಅದನ್ನ ಹೇಳೋದಕ್ಕೆ ನಿಮಗೆ ನನಗೆ ನಾಚಿಕೆ ಆಗ್ತಾ ಇದೆ. ನ್ಯಾಯಾಲಯ ಡಿವಿಷನ್ ಬೆಂಚಲ್ಲಿ ಕೋರ್ಟ್ ಆದೇಶ ಕೊಟ್ಟರು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ನ ಗೆಸ್ಟ್ ಲೆಕ್ಚರರ್ ಆಗಿ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿ ಅಂತ ಹೇಳಿದ್ರೆ, ನೀವು ಅದ್ರ ಬಗ್ಗೆ ಇನ್ನೂ ಏನೂ ತಗೊಂಡಿಲ್ಲ ಅಂತಂದ್ರೆ ನಿಮ್ಮನ್ನ ಬೆಟರು ಜೈಲಿಗೆ ಕಳ್ಸೋದು ಬೆಟರು. ನೀವು ನಿಮ್ ನಿಜವಾಗ್ಲೂ ನಿಮ್ಮಂಥ ಸಚಿವರು ನಮ್ಮ ನಮ್ಮ ರಾಜ್ಯದ ಪರಿಸ್ಥಿತಿ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ಒಂದ್ ಕಡೆ ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ. ಬಡವರು, ರೈತರ ಮಕ್ಕಳು ಇವತ್ತು ಗೌರ್ಮೆಂಟ್ ಕಾಲೇಜು ಸ್ಕೂಲು ಕಳಿಸ್ಬೇಕಂತಂದ್ರೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಕ್ವಾಲಿಟಿ ಎಜುಕೇಶನ್ಸ್ ಕ್ವಾಲಿಟಿ ಎಜುಕೇಶನ್ಸ್ ಅಂದ್ರೆ ಕ್ವಾಲಿಫೈಡ್ ಆಗಿರೋರ್ನ ನೀವು ಗೆಸ್ಟ್ ಫ್ಯಾಕಲ್ಟೀಸ್ ಆಗಿ ತಗೊಂಡು ನೀವು ಕಂಟಿನ್ಯೂ ಮಾಡಿದ್ರೆ ಒಂದು ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ. ಕೋರ್ಟ್ ಆದೇಶ ಬಂದಿದ್ರು ನೀವು ಅದಕ್ಕಿಂತ ದೊಡ್ಡವರ ನೀವು? A D G P Amrit ಪಾಲ್ನೆ ಬಿಟ್ಟಿಲ್ಲ ನಾವು, ಅವ್ರನ್ನೇ ಜೈಲಿಗೆ ಕಳ್ಸಿದೀವಿ. ನೀವು ಯಾವ ಲೆಕ್ಕ ಹೇಳಿ? ನೀವು ಯಾವ ಲೆಕ್ಕ? ನೀವು ಆಫ್ಟರ್ ಆಲ್ ನಿಮ್ಗೆ ನಾವು ಜನಗಳು ಕೊಟ್ಟಿರೋ ಭಿಕ್ಷೆ ನಿಮ್ಗೆ, ಆ ಭಿಕ್ಷೆಯಲ್ಲಿ ನೀವು ಬದುಕ್ತಾ ಇರೋದು. ನಿಮ್ಮ ನಿಮ್ದೇನು ನಿಮ್ಮ ಸೊತ್ತಲ್ಲ, ನಿಮ್ಮ ಮನೆದಲ್ಲ ಅದು ಸಚಿವ ಸ್ಥಾನ. ನಿಮ್ಮ ಮನೆಯವ್ರ, ನಿಮ್ಮ ಮನೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ, ನಿಮ್ಮ ರೋಡು ಅಲ್ಲ, ಇಡೀ ರಾಜ್ಯದ ಶಿಕ್ಷಣ ಸಚಿವರು ನೀವು. ನೀವು ಮಾಡ್ತಾ ಇರೋದಾದ್ರೆ ಏನು? ಇಂಥ ಸಚಿವರ ಮೇಲೆ ತನಿಖೆ ಆಗ್ಬೇಕು. ಸಂಘಟನೆಗಳಿಗೆ ಎಷ್ಟೋ ದುಡ್ಡು ತಗೊಂಡು, ನನ್ನ ಹತ್ರ I have evidence, proof ಇದೆ ನನ್ನ ಕಡೆ. ಎಷ್ಟೊಂದು ಪೊಲೀಸ್ ಸ್ಟೇಷನ್ ಎಲ್ಲ ಇವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಅಂದ್ರೆ ಸ್ಟೂಡೆಂಟ್ಸ್ ಅಂದ್ರೆ non U G C quali non qualified aspirants ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಅದು ಇವರು ಏನಂದ್ರೆ ಪರ್ಮನೆಂಟ್ ಮಾಡ್ತೀನಿ ಅಂತ ಹೇಳಿ, ಕ್ವಾಲಿಫಿಕೇಶನೇ ಕ್ವಾಲಿಫಿಕೇಶನ್ಸೇ ಇಲ್ಲ ಅವ್ರದ್ದು ಗೆಸ್ಟ್ ಫ್ಯಾಕಲ್ಟೀಸ್ಗೆ. ಅಂಥವ್ರನ್ನ ಇವರು ಪರ್ಮನೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರ ಹೆಸರಲ್ಲಿ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವ್ರ ಹೆಸರು ಹೇಳ್ಕೊಂಡು ಲಕ್ಷ ಲಕ್ಷ ದುಡ್ಡು ತಗೊಂಡು ಆ ದುಡ್ಡೆಲ್ಲ ಎಲ್ಲೋಯ್ತು? ಅದೆಲ್ಲ ನಿಮಗೆ ಎಷ್ಟು ಕೋಟಿ ದುಡ್ಡು ಕೊಟ್ಟಿದ್ದಾರೆ? ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ ಮತ್ತೆ ರಾಹುಲ್ ಗಾಂಧಿ ಸರ್ಗೆ ನಾನು ಕೇಳ್ಕೊಳೋದೇನಪ್ಪ ಅಂತಂದ್ರೆ, ಈ ತರದ್ರ ಮೇಲೆ ತನಿಖೆ ಮಾಡಿ, ಆ ತನಿಖೆ ಮಾಡಾದ್ಮೇಲೆ ಇವ್ರನ್ನ ಶಿಕ್ಷೆ ಕೊಡಿ. ಇವ್ರನ್ನ ಬೆಟರ್ ಜೈಲಿಗೆ ಕಳ್ಸೋದೇ ಸೂಕ್ತ. ಯಾಕೆ ಅಂತಂದ್ರೆ ಆಲ್ರೆಡಿ ಇವರು ಕೋರ್ಟ್ ಆದೇಶನ ವೈಲೇಟ್ ಮಾಡ್ತಿದ್ದಾರೆ. ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವರು ಇಂಟರಿಮ್ ರಿಲೀಫ್ ಕೊಟ್ಟಿದ್ದ ಕೂಡ ಕೋರ್ಟ್ ಆದೇಶ ಡಿವಿಷನ್ ಬೆಂಚಲ್ಲಿ ಅದನ್ನ ಇವ್ರು ಫಾಲೋ ಮಾಡ್ದಿರಾ ನಾನ್ ಯು ಜಿ ಸಿ ಅವರು ಕಂಟಿನ್ಯೂಷನ್ಸ್ ಕೊಟ್ಟಿದ್ರು. ಇವಾಗ ಫೈನಲ್ ಆರ್ಡರ್ ಬಂದಿದೆ ಡಿವಿಷನ್ ಬೆಂಚಲ್ಲಿ. ಇವಾಗ್ಲೂ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ನೀವು ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ ಯು ಜಿ ಸಿ ಕ್ವಾಲಿಫಿಕೇಶನ್ಸ್ ಏನಕ್ಕೆ ಬೇಕು? ನೆಟ್ಟು, ಸ್ಲೆಟ್ ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ಅಂತ ಏನಕ್ಕೆ ಮಾಡ್ಬೇಕು? ಏನಕ್ಕೆ ಅಷ್ಟೆಲ್ಲ ಕಷ್ಟಪಟ್ಟು ಓದ್ಬೇಕು ಹೇಳಿ? ಹತ್ತು ಸಾವಿರ ಪೋಸ್ಟಿಗೆ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಅಂಥವ್ರಿಗೆ ನೀವು ಅಪ್ಲಿಕೇಶನ್ಸ್ ಬಿಟ್ಟು, ನೋಟಿಫಿಕೇಶನ್ಸ್ ಬಿಟ್ಟು ಅಪ್ಲಿಕೇಶನ್ ಹಾಕೋದಕ್ಕೆ ಯಾಕೆ ಹೇಳಿದ್ರಿ? ಆ ಥರ ಇತ್ತಂದ್ರೆ ನಾನ್ ಯು ಜಿ ಸಿ ಅವರಿಗೆ ನೀವು ಕೆಲಸ ಕೊಡ್ಲೇಬೇಕು ಅಂತಂದ್ರೆ ನೀವೇ ಒಂದು ನಿಮ್ ಮಾಡಿದಿರಲ್ಲ ದುಡ್ಡು ನೂರಾರು ಕೋಟಿ ಭ್ರಷ್ಟಾಚಾರದ ಮುಖಾಂತರ, ಕೆಲಸ ಕೊಡಿ ಅವರಿಗೆ, ಕೆಲಸ ಕೊಡಿ ಅವರಿಗೆ. ನೀವು ಪ್ರೈವೇಟ್ ಜಾಬ್ ಕೊಡಿ, ಇಲ್ಲ ನಿಮ್ಮ ಮನೇಲಿ ಇಟ್ಕೊಂಡು ಕೆಲಸ ಸ್ಯಾಲ್ರಿ ಕೊಡಿ ಅಲ್ಲಿ, ಇಲ್ಲ ಅವ್ರವ್ರ ಮನೇಲಿ ಇರ್ತಾರೆ, ನೀವು ಸ್ಯಾಲ್ರಿ ಕೊಡಿ ತಿಂಗಳ ತಿಂಗಳ. ನೀವು ಯಾಕೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋ ಜೊತೆ ಆಟ ಆಡ್ತೀರಾ ಗೊತ್ತಾಗ್ತಾ ಇಲ್ಲ. ರಾಜ್ಯದ ಯುವಕರು ಇವತ್ತು ಸುಮ್ಮನೆ ಇಲ್ಲ, ಯಾವ ಮೂಮೆಂಟ್ ಅಲ್ಲಿ ಏನಾಗುತ್ತಂತ ಗೊತ್ತಿಲ್ಲ.
ನೀವು ಅದನ್ನು ಅರ್ಥ ಮಾಡಿಕೊಂಡು ಯುವಕರಿಗೆ ನೀವು ಮತ್ತೆ ವಿದ್ಯಾವಂತರಿಗೆ ಕ್ವಾಲಿಟಿ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಿಮಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲ ಅಂತಂದ್ರೆ ಹೇಳಿ, ನಾನೇ ಒಂದು ಬುಕ್ ತೊಗೊಂಬಂದು ಅದು ಕೊರಿಯರ್ ಮಾಡ್ತೀನಿ ನಿಮಗೆ, ಇಲ್ಲ ನಿಮಗೆ ತೊಗೊಂಬಂದು ಕೊಡ್ತೀನಿ. ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸ್ ಗೊತ್ತಿಲ್ಲ, ಕೋರ್ಟ್ ಆದೇಶ ಗೊತ್ತಿಲ್ಲ ಅಂತಂದ್ರೆ ನಿಮ್ಮಂತ ಸಚಿವರು ಏನಕ್ಕಿದೀವಿ ಏನಕ್ಕಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ನಾನು ಕಮಿಷನರ್ ಅಂತ ಮಂಜುಶ್ರೀ ಮೇಡಮ್ಗೂ ನಾನು ಕೇಳ್ಕೊಳೋದೇನಂದ್ರೆ, ಮೆರಿಟ್ ಲಿಸ್ಟ್ ಬಿಟ್ಟು ನೀವು ಕೌನ್ಸಿಲಿಂಗ್ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳು ಸುಮ್ಮನೆ ಇರ್ತಾರೆ. ಇಲ್ಲ ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳು ತಾಳ್ಮೆ ಕಳ್ಕೊಂಡಿದ್ದಾರೆ. ಕೋರ್ಟ್ ಆದೇಶ ಇದ್ರೂ ನಿಮಗೆ ಅದನ್ನ ಬಿಟ್ಟು ಮಾಡಿಲ್ಲ ಅಂತಂದ್ರೆ ನಿಮಗೆ ಕೋರ್ಟ್ ಆದೇಶಕ್ಕಿಂತನಾ ವಿದ್ಯಾರ್ಥಿಗಳೆಲ್ಲ ರೋಡ್ ಕರ್ಕೊಂಬಂದು ಹೊಡಿತಾರೆ. ಆ ಪರಿಸ್ಥಿತಿಗೆ ತಗೊಂಬರಕ್ ಹೋಗ್ಬೇಡಿ. ನಿಮ್ ಮನೆಯಿಂದ ಏನ್ ಕೊಡ್ತಾ ಇಲ್ಲ ಜಾಬು, ಸರ್ಕಾರದ ದುಡ್ಡು ನಾವು ಪೇ ಮಾಡ್ತಾ ಇರೋ G S T G S T ದುಡ್ಡಿಂದ ನೀವು ಸರ್ಕಾರ ನಡೆಸ್ತಾ ಇರೋದು. ನೀವು ಮನೆ ಮುಂದೆ ಏನ್ ದುಡ್ಡು ತಗೊಂಬಂದ್ ಕೊಡ್ತಾ ಇಲ್ಲ ಇಲ್ಲಿ. ನೀವು ಅರ್ಥ ಮಾಡ್ಕೊಂಡು ಈ ಕೂಡ್ಲೆ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿದ್ರೆ ಸರಿ. ನಿಮ್ಗ ಒಂದು ಏನು ಒಂದು ಸಚಿವ ಸ್ಥಾನ ಇದೆಯಲ್ಲ, ಅದು ನಾವು ಕೊಟ್ಟಿರೋ ಭಿಕ್ಷೆ, ಅದು ನಿಮಗೆ ಹಂಗೆ ಬಂದಿಲ್ಲ. ಅಲ್ಲಿ ಚಿಂತಾಮಣಿ ಜನಗಳಿಗೆ ಹೇಳ್ಕೊಂತೀನಿ ನಾನು, ಯಾರು ಇಂಥ ಸಚಿವರಿಗೆ ಓಟ್, ಇಂಥ ವ್ಯಕ್ತಿಗಳಿಗೆ ಓಟೆ ಹಾಕ್ಬೇಡಿ. ರಾಜ್ಯದ ಶಿಕ್ಷಣ ವ್ಯವಸ್ಥೆ ಹಾಳು ಮಾಡ್ತಿದ್ದಾರೆ ಇವರು. ಇಂಥ ಸಚಿವರು ನಮ್ಗ ನಮ್ಮ ಕರ್ನಾಟಕದಲ್ಲ, ಇಡೀ ಭಾರತ, ಇಡೀ ಪ್ರಪಂಚಕ್ಕೆ ಬೇಡ ಅಂತ ಹೇಳ್ತೀನಿ ಇಂಥ ಸಚಿವರು. ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಆಲ್ರೆಡಿ ನಾವೆಲ್ಲ ರೀತಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಮುಂದಿನ ಕಾನ್ಸಿಕ್ವೆನ್ಸ್ ಏನೇ ಆದ್ರೂ, ಯಾರಿಗೆ ಯಾವುದೇ ವಿದ್ಯಾರ್ಥಿಗೆ ಏನೇ ತೊಂದರೆ ಆದ್ರೂ, ಅವನು ಆಲ್ರೆಡಿ ಎಷ್ಟೋ ಜನ ವಿದ್ಯಾರ್ಥಿಗಳು ಸೂಸೈಡ್ ಲೆಟ್ರು, ಡೆತ್ ನೋಟ್ ಬರ್ದಿಟ್ಟಿದ್ದಾರೆ, ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು. ಅದಕ್ಕೆಲ್ಲ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಎಂ ಸಿ ಸುಧಾಕರ್ ಅವರು. ಯಾಕೆಂದ್ರೆ ಇವತ್ತು ಕ್ವಾಲಿಟಿ ಎಜುಕೇಶನ್ ತುಂಬಾ ಇಂಪಾರ್ಟೆಂಟು. ನಾಲ್ಕರಿಂದ ಐದು ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ, ನಾನೂರ ಮೂವತ್ತು ಕಾಲೇಜಸ್ ಇದೆ ಫಸ್ಟ್ ಗ್ರೇಡ್ ಕಾಲೇಜಸ್, ಮತ್ತೆ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ. ಅವರ ಭವಿಷ್ಯ ತುಂಬಾ ಇಂಪಾರ್ಟೆಂಟು. ಅವ್ರಿಗೆ ಯಾರಿಗೆ ಏನೋ ಒಂಚೂರಾದ್ರೂ ಅದು ನೇರ ಹೊಣೆ ಯಾರಪ್ಪ ಅಂತಂದ್ರೆ ಎಂ ಸಿ ಸುಧಾಕರ್ ಅವರು. ಯಾರೇ ಬಿಟ್ಟರು ನಾನಂತೂ ಬಿಡಲ್ಲ. ಈ ಒಂದು ಮೆರಿಟ್ ಲಿಸ್ಟ್ ಮಾಡಿಸಿ, ಮೆರಿಟ್ ಲಿಸ್ಟ್ ಬಿಡಿಸಿ ಕೌನ್ಸಿಲಿಂಗ್ ಮಾಡಲೇಬೇಕು. ಅಲ್ಲಿವರೆಗೂ ಅದೆಂಥ ಹೋರಾಟ ಆದ್ರೂ ಆಗ್ಲಿ ನಾವು ಮಾಡಕ್ ರೆಡಿ ಇದ್ದೀವಿ. Thank you.